ಜೊತೆ ನಾವು ಇದ್ವಲ್ಲ ಅಷ್ಟೇ. ಅದು ಏನಪ್ಪ ಅಂದರೆ ನಮ್ಮದು 98, ಯಾಕೆಂದರೆ ಅವ್ರ ತಾಯಿಯವರೇ, ಪಾರ್ವತಕ್ಕ ಅವ್ರೂರೇ ನಮ್ಮದು. ನೋಡಿ, ನಮ್ಮ ಋಣಾನು ಬಂದನೋ ಏನೋ, 98 ಅವರು ಪ್ರಥಮ ಭೇಟಿಲೂ ಊಟನೇ ತೊಗೊಂಡೋಗಿದ್ದೆ. ಅಕ್ಟೋಬರ್ 28 ಕಾಲ್ವಾದ ಹಿಂದಿನ ದಿವಸ ಅವತ್ತು ಫೋನ್ ಮಾಡಿ, ಬಾಸೆ ಫೋನ್ ಮಾಡಿ ನನಗೆ ಹಿಂಗೆ ಅವತ್ತು ನನಗೆ ನಿಮ್ಮ ಹೋಟ್ಲು ಅದು ಪಪ್ಪು ನಾನ್ ವೆಜ್ ಹಿಂಗೆ ಇಷ್ಟಪಡ್ತಾಯಿದ್ರು. ನಮ್ಮ ಹೋಟ್ಲು ಪಪ್ಪು ತುಪ್ಪ ಅನ್ನ ಅಷ್ಟೇ ಇಷ್ಟಪಡ್ತಾಯಿದ್ರು. ನನಗೆ ಇವರು ಇದ್ದರು, ಚಲಪತಿಯವರು ಅವತ್ತಿದ್ದರು. ಹಿಂದಿನ ದಿವಸ ಫೋನ್ ಬರುತ್ತೆ, ಬಾಸೇ ಫೋನ್ ಮಾಡ್ತಾರೆ, ನಾನು ಹಿಂಗೆ ವಜ್ರೇಶ್ವರಿಗೆ ಬಂದಿದ್ದೀನಿ, ನಾನು ಊಟ ತಂದ್ಬಿಡು, ಊಟ ಮಾಡಿಲ್ಲ ಮಧ್ಯಾಹ್ನ ಅಂತ. ತೊಗೊಂಡು ಹೋಗ್ತೀನಿ ನೋಡಿದ್ದೆ, ಋಣಾನ್ ಬಂದನ ಏನೋ ಹೋಗಪ್ಪ ಲಾಸ್ಟ್ ಸಾರಿ ಒಂದು ದರ್ಶನ ಮಾಡ್ಕೊಂಬ ಅಂತ ಆ ದೇವ್ರ ಅನುಗ್ರಹ ಮಾಡಿದ್ದ ಥರ ಇದೆ ಇವತ್ತು ನಾವು ನೆನ್ಕೊತಾ ಇದ್ರೆ. ಹಿಂದೂ ದಿವಸದಾದ ಘಟನೆ ಆಯಿತು. ಅಷ್ಟೆಲ್ಲ ಮಾಡಿದ್ದಾರೆ ನಮ್ಮ ಬಸವರಾಜ್ ಅವರು, ಅಭಿಮಾನದಿಂದ ಸಿನಿಮಾ ಮಾಡಿದ್ದಾರೆ. ನಮ್ಮ ಕರ್ತವ್ಯ ಏನು, ನಮ್ಮ ಹತಾಶೆ, ನಮ್ಮ ಬೇಜಾರು ಈ ಸಿನಿಮಾದಲ್ಲಿ ತೋರಿಸ್ಬಿಟ್ಟಿದ್ದಾರೆ. ನಾವು ಅಭಿಮಾನಿಗಳೆಲ್ಲ, ನಾವೇನು ಅಭಿಮಾನಿಗಳೆಲ್ಲ ಬೇಜಾರಲ್ಲಿದ್ದೀವಿ, ಹತಾಶೆಯಲ್ಲಿದ್ದೀವಿ. ಈ ಸಿನಿಮಾ ಮುಖಾಂತರ ಬಸವರಾಜ್ ಅವರು ತೋರಿಸಿದ್ದಾರೆ. ನಾವೇನು ಮಾಡಬೇಕಪ್ಪ ಅಂದರೆ ಈ ಸಿನಿಮಾ ನೋಡೋ ಮುಖಾಂತರ ಅವ್ರಿಗೊಂದು ಬೆಂಬಲವಾಗಿ ನಿಂತು ಇದೇ 19ಕ್ಕೆ ಚಿತ್ರ ಬಿಡುಗಡೆ ಆಗ್ತಾಯಿದೆ. ಎಲ್ಲ ಕನ್ನಡ ಪ್ರೇಕ್ಷಕರು, ಅಪ್ಪು ಅಭಿಮಾನಿಗಳಾಗಿರ್ಬೋದು, ರಾಜವಂಶ ಅಭಿಮಾನಿಗಳಾಗಿರ್ಬೋದು, ಈ ಸಿನಿಮಾ ನಾವು ನೋಡೇ ನೋಡ್ತೀವಿ ಸರ್. ಒಳ್ಳೇದಾಗಲಿ, ಈ ಸಿನಿಮಾ ಯಶಸ್ಸಾಗಲಿ, ಇದೇ ಥರ ಸಿನಿಮಾಗಳು ನಿಮ್ಮ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಬರಲಿ ಅಂತ ಈ ಮೂಲಕ ಎಲ್ಲ ಚಿತ್ರತಂಡದವ್ರಿಗೆ ನಾನು ಶುಭ ಹಾರೈಸ್ತೀನಿ. ನಮಸ್ಕಾರ.
ಏನು ಹೇಳ್ಬೇಕಂತೇಳಿ ನಮ್ಗೆ ಗೊತ್ತಾಗಂಗಿಲ್ಲ ಬಿಡ್ರಿ. ಯಾಕಂದ್ರೆ ಇದು ಟ್ರೇಲರ್ ನೋಡಿದಾಗನ ಮನ್ಸಿಗೆ ನೋವು ಆಗತೈತಿ, ಎದ್ದು ಹೋಗ್ಬೇಕು ಅನ್ಸತೈತಿ ರೀ ಹೊರಗೆ. ಯಾಕಂದ್ರೆ ಇವತ್ತಿಗೂ ನಮ್ಗೆ ಅವ್ರ ಮುಖ ನೋಡಿದ್ರೆ ಒಂದು ಅಳು ಬಂದ್ಬಿಡ್ತೈತಿ, ರಾತ್ರಿ ನಿದ್ದೆ ಬರಂಗಿಲ್ಲ ರೀ, ಎಚ್ಚರ ಆಗ್ಬಿಡ್ತೈತಿ. ಅಂದ್ರೆ ನಂದು ಎಂಥ ದರಿದ್ರ ಅಂದ್ರೆ ರೀ, ಅಭಿಮಾನಿಯಾಗಿ ನನ್ನ ದೊಡ್ಡ ದರಿದ್ರ ಅನ್ಕೊಂತೀನಿ ರೀ ಅವ್ರಿಗೆ. ಲಾಸ್ಟ್ ಅಭಿಮಾನಿ ಮನೆ ಅಂದ್ರೆ ನಂದ ಮನೆಗೆ ಬಂದಿದ್ರಿ. 25 ನಿಮಿಷ ನನ್ನ ಮನ್ಯಾಗ ಬಂದು ಕುಂತು ನಮ್ಮ ಅಳಿಯನ ಜೋಡಿ ಮಾತಾಡಿ ಹೋಗ್ಯಾರ ರೀ. ರತ್ನ ಚಿತ್ರಕ್ಕೆ ಒಳ್ಳೇದಾಗಲಿ ರೀ.
ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ.
ಆ ಹುಬ್ಳಿ ಬಂದಾಗೆಲ್ಲ ಹೇಳ್ತಿದ್ರು, ಅದೇ ಸ್ವಲ್ಪ ನಾ ಫೋನ್ ಮಾಡ್ತಿದ್ರಿ ನಂಗೆ, ಬಾಸ್ ಬರಾಕತ್ತಾರ ಬಾ ಅಂತೇಳಿ welcome ಮಾಡ್ತಿದ್ದೆ ರೀ. ಅವ್ರ ಪಿಕ್ಚರ್ ಬಂದ್ರೆ ನೆಕ್ಸ್ಟ್ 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 ಅಂತಿದ್ದೆ. ಜೇಮ್ಸ್ ಲಾಸ್ಟ್ ಆಗ್ಬಿಡ್ತಾರೆ. ಅದಾದ್ಮೇಲೆ ಜೇಮ್ಸ್ ಮೂವಿನೂ ಮಟ್ಟ ಜೇಮ್ಸು ನೋಡಿಲ್ಲ, ಗಂಧದ ಗುಡಿನೂ ನೋಡಿಲ್ಲ ರೀ ನಾ ಇದು ಮಟ್ಟನು ಮೂವಿ. ಯಾಕಂದ್ರೆ ಹೋಗಿ ಕುಂತಾಗೊಮ್ಮೆ ಅಳು ಬಂದ್ಬಿಡ್ತೈತಿ. ಏನಂತ ಹೇಳಿರಿ, ಈಗ ಅದೇ ಹೇಳಿದ್ರಲ್ರಿ ಅಕ್ಕಾರ, ಸಾಯಂಕಾಲ ಮಟ್ಟ ಅಭಿಮಾನ ಇಲ್ಲ, ಸಾಯೋವರೆಗೂ ನಾವು ಸಾಯೋವರೆಗೂ ಅಭಿಮಾನಿ ರೀ. ಈಗ ಬಂದು ಹಿಂಗೆ ಅಭಿಮಾನಿ ಅಲ್ರಿ ನಾವು, ಒಳಗಡೆ ರಕ್ತದಿಂದನೇ ಐತ್ರಿ ರಾಜವಂಶ. ನಾವು ಹುಟ್ಟುತ್ತಾಗಿಂದೇನು ರಾಜವಂಶದ ಅಭಿಮಾನಿ ಏನು ಆಗಿಲ್ಲ ರೀ. ಆದ್ರೆ ನಾ ಸಾಯೋವರೆಗೂ, ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಸಾಯೋವರೆಗೂ ನಾವು ರಾಜವಂಶದ ಅಭಿಮಾನಿನೇ ರೀ. ಯಾಕಂದ್ರೆ ದೊಡ್ಡ ಮನೆ ಆಶೀರ್ವಾದ ನಮ್ಗೆ ಸಾಯೋ ಮಟ್ಟ ಇರ್ತೈತೆ ರೀ. ನಾವು ಪ್ರತಿಯೊಬ್ಬರಿಗೂ ಕೇಳ್ಕೊಳೋದು ಈ ರತ್ನ ಮೂವಿ ನೋಡಿರಿ. ಯಾಕಂದ್ರೆ ನಮ್ಮ ನೋವು ಏನೈತಿ ಇದ್ರೊಳಗೆ ತೋರ್ಸ್ಯಾರ ರೀ.
ಅಭಿಮಾನಿಗಳಾಗಿ ನಾನು ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.